ಎಲ್ರಿಗೂ ನಮಸ್ಕಾರ. ನಾನು ಯಶೋಧ ಕಮ್ಮಾರ್ ಅಂತ ಹೇಳಿ.
ನನ್ನ ಹೆಸರು ದೀಪಾ ಪೂಜಾರ್ ಅಂತ. ನಾನು ಇಲ್ಲಿ ಶಿಗ್ಗಾವಿಂದ ಬರ್ತಾ ಇರೋದು.
ನಾವು ಹಿರೇಮಲ್ಲೂರ್ ಪಲಾಡ್ದವ್ರಿ. ನನ್ನ ಹೆಸರು ಹಜರತ್ ಬಿ ಗೊಂದಿರಿ.
ಕಳೆದ ಒಂದ್ ಎರಡೂವರೆ ವರ್ಷದಿಂದ ಈ ಕಂಪ್ನಿ ಒಳಗೆ ಕೆಲಸ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಏನ್ ಬೆನಿಫಿಟ್ ಆಗಿದೆ ಅಂತಂದ್ರೆ, ನಮ್ಮ ಯಜಮಾನ್ರಿಗೆ ಹೆಲ್ತ್ ಇಶ್ಯೂ ಆಗಿ ಮನೆಯೊಳಗಿದ್ದಾಗ ಬಹಳ ಹೆಲ್ಪ್ ಆಗಿದೆ.
ಇಲ್ಲಿ ಏರಿಯಾನಾಗ ಯಾವ್ದು ಫ್ಯಾಕ್ಟ್ರಿ ಇದ್ದಿದ್ದಿಲ್ಲ ಸರ್. ನಮ್ಗೆ ಭಾರತ್ ಬೊಮ್ಮಾಯಿಯವರು ಎಲ್ಲಾರು ಫ್ಯಾಕ್ಟ್ರಿ ಮಾಡಿ ಅನುಕೂಲ ಮಾಡಿ ಮಹಿಳೆಯರಿಗೆ ಎಲ್ಲಾ ಚಲೋ ಮಾಡಿದ್ದಾರೆ ಸರ್.
ಹೆಣ್ಮಕ್ಳಿಗೆ ತುಂಬಾ ಅನುಕೂಲವಾಗಿದೆ. ಯಾಕಂದ್ರೆ ಯಾರು ಎಲ್ಲರಿಗೂ ಹೊಲಕ್ ಹೋಗಕ್ ಆಗಲ್ಲ. ವಿದ್ಯಾವಂತರು ಇದ್ದಾರೆ, ವಿದ್ಯೆ ಕಲಿದೆ ಇದ್ದವರು ಇದ್ದಾರೆ, ಅಂತವ್ರಿಗೆಲ್ಲರಿಗೂ ಈ ಫ್ಯಾಕ್ಟ್ರಿ ಉಪಯೋಗವಾಗಿದೆ.
ಮನೆಯಲ್ಲಿ ಹೋಗಿ ಕೆಲಸ ಮಾಡಿ ನಾನು ಒಂದು ಮನೆತನವನ್ನ ನಿಭಾಯಿಸಬಲ್ಲೆ ಅನ್ನೋ ಒಂದು ಛಲವನ್ನ ಈ ಕಂಪ್ನಿ ನಮಗ್ ಕೊಟ್ಟಿದೆ.
ಇದು ಫ್ಯಾಕ್ಟ್ರಿ ಇದನ್ನ ಎಲ್ಲಾ ಅನುಕೂಲ ಮಾಡಿಕೊಟ್ಟಾರಿ ಸರ್ ನಮ್ಮನ್ನ.
ನಮ್ಮ ಯೂತ್ ಐಕಾನ್ ಆದಂತಹ ಭರತ್ ಬೊಮ್ಮಾಯಿ ಸರ್ ಎಲೆಕ್ಷನ್ ನಿಂತಿದ್ದಾರೆ. ನಮ್ಮಲ್ಲಿರೋ ಜನರನ್ನ ಯಾವ ತರ ಸ್ವಾವಲಂಬಿಯಾಗಿ ಬೆಳೆಸ್ಬೇಕು ಅನ್ನೋದು ಅವರಲ್ಲಿ ಒಳ್ಳೆ ಒಂದು ವಿಚಾರಗಳದಾವು. ಆ ವಿಚಾರಗಳ ದಾರಿಗಳನ್ನ ಇಲ್ಲಿ ಹಳ್ಳಿ ಹಳ್ಳಿಗೂ ಮುಟ್ಟಿಸುವಂತಹ ಕೆಲಸವನ್ನ ನಮ್ಮ ಭರತ್ ಸರ್ ಮಾಡ್ತಾ ಇದ್ದಾರೆ.
ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗ್ತಾ ಇರೋದ್ರಿಂದ ನಮ್ಮ ಫೈನಾನ್ಷಿಯಲ್ ಫ್ಯಾಮಿಲಿ ಪ್ರಾಬ್ಲಮ್ ಎಲ್ಲ ನಿಭಾಯಿಸ್ಕೊಳೋ ಶಕ್ತಿಯನ್ನ ಭರತ್ ಬೊಮ್ಮಾಯಿ ಅವರು ಈ ಫ್ಯಾಕ್ಟ್ರಿ ಮೂಲಕ ನಮ್ಮ ಹೆಣ್ಮಕ್ಳಿಗೆಲ್ಲರಿಗೂ ದೊರಕಿಸ್ಕೊಟ್ಟಿದ್ದಾರೆ.
ಎಲ್ರಲ್ಲೂ ಕೇಳ್ಕೊತಾ ಇರೋದು ಏನಂದ್ರೆ, ಈ ಶಿಗ್ಗಾಂವ್ ಕ್ಷೇತ್ರದ ಒಂದು ಚುನಾವಣಾ ವಿಭಾಗದೊಳಗ ಎಲ್ರು ಭರತ್ ಬೊಮ್ಮಾಯಿ ಸರ್ಗೆ ಸಪೋರ್ಟ್ ಮಾಡಿ ಅವರನ್ನ ಗೆಲ್ಸಿ ಅಂತ ಹೇಳಿ ಎಲ್ರಲ್ಲೂ ಕೇಳ್ಕೊತೀನಿ. ನಮಸ್ಕಾರ.